ಬಾರ್ಬಡೋಸ್‌ನ ಕೆನ್ಸಿಂಗ್ಟನ್ ಓವಲ್ ಕ್ರೀಡಾಂಗಣದಲ್ಲಿ ಗುರುವಾರ ರಾತ್ರಿ ನಡೆದ T20 ವಿಶ್ವಕಪ್ ಸೂಪರ್ 8 ಪಂದ್ಯದಲ್ಲಿ ಅಫ್ಘಾನಿಸ್ತಾನ ವಿರುದ್ಧ ಭಾರತ 47 ರನ್ಗಳ ಅಂತರದಿಂದ ಗೆಲುವನ್ನು ಸಾಧಿಸಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ಸೂರ್ಯಕುಮಾರ್ ಯಾದವ್ ಅವರ ಅರ್ಧಶತಕದ ನೆರವಿನಿಂದ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 181 ರನ್ ಗಳಿಸಿತು. ಸೂರ್ಯಕುಮಾರ್ ಯಾದವ್ ಅವರು 28 ಬಾಲ್ಗಳಲ್ಲಿ 53 ರನ್ ಗಳಿಸಿದರು. ಉಳಿದಂತೆ ಹಾರ್ದಿಕ್ ಪಾಂಡ್ಯ 32, ವಿರಾಟ್ ಕೊಹ್ಲಿ 24, ರಿಷಬ್ ಪಂತ್ 20, ಅಕ್ಷರ್ ಪಟೇಲ್ 12, ರೋಹಿತ್ ಶರ್ಮಾ 8, ಹರ್ಷದೀಪ್ 2 ರನ್ ಗಳಿಸಿದ್ರು. ಅಫ್ಘಾನ್ ಪರ ಫಜಲ್ ಹಕ್ ಫರೂಕಿ ಅವರು ನಾಯಕ ರಶೀದ್ ಖಾನ್ ತಲಾ 3 ವಿಕೆಟ್ ಪಡೆದ್ರು. ನವೀನ್ ಉಲ್ ಹಕ್ 1 ವಿಕೆಟ್ ಅನ್ನ ಪಡೆದ್ರು. ಭಾರತ ನೀಡಿದ 182 ರನ್ಗಳ ಗೆಲುವಿನ ಗುರಿ ಬೆನ್ನಟ್ಟಿದ್ದ ಅಫ್ಘಾನಿಸ್ತಾನ ತಂಡ 20 ಓವರ್ಗಳಲ್ಲಿ ತನ್ನೆಲ್ಲಾ ವಿಕೆಟ್ ಕಳೆದುಕೊಂಡು 134 ರನ್ ಗಳಿಸೋದಕ್ಕಷ್ಟೇ ಶಕ್ತವಾಯಿತು. ಅಫ್ಘಾನಿಸ್ತಾನ ಪರ ರೆಹಮಾನ್ ಉಲ್ಲಾ ಗುರ್ಬಾಸ್ 11 ರನ್ ಗಳಿಸಿದ್ರೆ ಇಬ್ರಾಹಿಂ ಜರ್ದಾನ್ 8 ರನ್, ಗುಲ್ಬಾದಿನ್ ನೈಬ್ 17 ರನ್, ಅಜ್ಮತುಲ್ಲಾ ಒಮರ್ ಝೈ 26 ರನ್, ನಜ್ಮುಲ್ಲಾ ಜರ್ದಾನ್ 14 ರನ್ ಗಳಿಸಿದ್ರು. ಉಳಿದ ಆಟಗಾರರು ಉತ್ತಮ ಪ್ರದರ್ಶನ ತೋರುವಲ್ಲಿ ವಿಫಲರಾದರು. ಹೀಗಾಗಿ ಭಾರತ 47 ರನ್ಗಳಿಂದ ಅಫ್ಘಾನಿಸ್ತಾನ ವಿರುದ್ಧ ಗೆಲುವು ಸಾಧಿಸಿತು. ಭಾರತ ಪರ ಅರ್ಷದೀಪ್ ಸಿಂಗ್, ಜಸ್ಪ್ರೀತ್ ಬೂಮ್ರಾ ತಲಾ 3 ವಿಕೆಟ್ ಪಡೆದ್ರೆ ಕುಲ್ದೀಪ್ ಯಾದವ್ 2, ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ ತಲಾ 1 ವಿಕೆಟ್ ಪಡೆದ್ರು. Suryakumar Yadav player of the match ಪ್ರಶಸ್ತಿಗೆ ಭಾಜನರಾದರು. T20 ವಿಶ್ವಕಪ್ ಹಣಾಹಣಿ ನಡೀತಾ ಇದ್ದು ರೋಚಕ ಘಟ್ಟಕ್ಕೆ ತಲುಪ್ತಾ ಇದೆ. ಸೂಪರ್ 8 ಹಂತದಲ್ಲಿ ಭಾರತ ಮತ್ತು ಅಫ್ಘಾನಿಸ್ತಾನ ತಂಡದ ನಡುವೆ ನಿನ್ನೆ ಪಂದ್ಯ ನಡೆಯಿತು. ಈ ಪಂದ್ಯದಲ್ಲಿ ಭಾರತ 47 ರನ್ಗಳ ರೋಚಕ ಗೆಲುವನ್ನು ಸಾಧಿಸಿತು. ಬಾರ್ಬಡೋಸ್‌ನ ಕೆನ್ಸಿಂಗ್ಟನ್ ಓವಲ್ ಕ್ರೀಡಾಂಗಣದಲ್ಲಿ ಮೊದಲು ಟಾಸ್ ಗೆದ್ದ ಭಾರತ ತಂಡ ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಈ ಮೂಲಕ 181 ರನ್ಗಳ ಕಠಿಣ ಗುರಿಯನ್ನ ಅಫ್ಘಾನಿಸ್ತಾನ ತಂಡಕ್ಕೆ ನೀಡಿತು. ಇನ್ನು ಭಾರತ ಪರ ಬ್ಯಾಟಿಂಗ್ ಮಾಡಿದವರಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಉತ್ತಮ ಪ್ರದರ್ಶನವನ್ನು ನೀಡಿದರು. 20 ಓವರ್ಗಳಲ್ಲಿ ಭಾರತ 8 ವಿಕೆಟ್ ಅನ್ನು ಕಳೆದುಕೊಂಡು 181 ರನ್ಗಳ ಗುರಿಯನ್ನ ನೀಡಿತು. ಸೂರ್ಯಕುಮಾರ್ ಯಾದವ್ ಅವರು 28 ಬಾಲ್ಗಳಲ್ಲಿ 53 ರನ್ ಸಿಡಿಸಿದ್ರೆ ಹಾರ್ದಿಕ್ ಪಾಂಡ್ಯ 32 run, Virat Kohli 24 run, Rishabh Pant 20 run, Axar Patel 12 run, Rohit Sharma 8 run, Arshdeep 2 run ಗಳಿಸಿದ್ರು. ಆದ್ರೆ ಅಫ್ಘಾನ್ ಪರ ಫಜಲ್ ಹಕ್ ಫರೂಕಿ ಮತ್ತು ನಾಯಕ ರಶೀದ್ ಖಾನ್ ತಲಾ 3 ವಿಕೆಟ್ ಅನ್ನ ಕಬಳಿಸಿದ್ರು. ಇನ್ನು ನವೀನ್ ಉಲ್ ಹಕ್ 1 ವಿಕೆಟ್ ಅನ್ನ ಪಡೆದ್ರು. ಇನ್ನು ಭಾರತ ನೀಡಿದ 182 ರನ್ಗಳ ಗೆಲುವಿನ ಗುರಿ ಬೆನ್ನಟ್ಟಿದ ಅಫ್ಘಾನಿಸ್ತಾನ ತಂಡ 20 ಓವರ್ಗಳಲ್ಲಿ ತನ್ನ ಎಲ್ಲಾ ವಿಕೆಟ್ ಕಳೆದುಕೊಂಡು 134 ರನ್ಗಳಿಗೆ ಆಲ್ಔಟ್ ಆಯಿತು. ಈ ಮೂಲಕ ಭಾರತ ಭರ್ಜರಿ 47 ರನ್ಗಳ ಗೆಲುವನ್ನು ಸಾಧಿಸಿತು.